ಧರ್ಮ, ಧಾರ್ಮಿಕತೆ, ಆಧ್ಯಾತ್ಮ, ಯೋಗ ಇವು ಭಾರತೀಯದ ಭಾರತದ ಅವಿಭಾಜ್ಯ ಅಂಗನೇ ಅಂತ ಹೇಳ್ಬೋದು. ದೇಶದ ಯಾವುದೇ ಪ್ರದೇಶಕ್ಕೂ ಹೋದರೂ ಸಹಿತ ಅಲ್ಲಿ ಪ್ರಾಚೀನವಾಗಿರ್ತಕ್ಕಂಥ ದೇವಸ್ಥಾನಗಳಾಗಿರ್ಬೋದು, ಪೌರಾಣಿಕ ಹಿನ್ನೆಲೆ ಇರತಕ್ಕಂಥ ದೇವಸ್ಥಾನಗಳನ್ನು ನಾವು ಕಾಣ್ತೇವೆ. ಅಂಥದ್ದೇ ಒಂದು ಪ್ರಾಚೀನವಾಗಿರ್ತಕ್ಕಂಥ ಜೊತೆಗೆ ಪೌರಾಣಿಕ ಹಿನ್ನೆಲೆ ಹೊಂದಿರತಕ್ಕಂಥ ದೇವಸ್ಥಾನವನ್ನು ಪರಿಚಯಿಸುವಂಥ ಒಂದು ಪ್ರಯತ್ನವನ್ನು ನಾವು ಇವತ್ತು ಮಾಡ್ತಾ ಇದ್ದೇವೆ. ನಾವೀಗ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಕೆಲೂರು ಗ್ರಾಮದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಈ ಒಂದು ಕೆಲೂರು ಗ್ರಾಮದ ಹೊರವಲಯದಲ್ಲಿ ರಮಣೀಯವಾಗಿರ್ತಕ್ಕಂಥ ಪ್ರದೇಶದಲ್ಲಿ ಇರುವಂಥದ್ದು ಬೃಹತ್ ಕೆರೆ. ಸುಮಾರು ನಾಲ್ಕೈದು ಎಕರೆ ಕೆರೆ ಹೊಂದಿರತಕ್ಕಂಥದ್ದು. ಸದಾ ನೀರು ತುಂಬಿ ತುಳುಕುವಂಥ ಈ ಕೆರೆಯ ದಡದಲ್ಲಿನೇ ಇರತಕ್ಕಂಥದ್ದು ಸುಪ್ರಸಿದ್ಧವಾಗಿರ್ತಕ್ಕಂಥ ಮತ್ತು ಪ್ರಾಚೀನ ಹಿನ್ನೆಲೆ ಹೊಂದಿರುವಂಥದ್ದು. ಜೊತೆಗೆ ಕೆಲವು ಐತಿಹಾಸಿಕ ಜೊತೆಗೆ ಪೌರಾಣಿಕ ಹಿನ್ನೆಲೆಯನ್ನು ಹೊಂದಿರುವಂಥ ದೇವಸ್ಥಾನ ಅಂತ ಹೇಳ್ಬೋದು. ಅದುವೇ ಈ ಭಾಗದ ಜನರು ಕರೆಯುವಂತಹ ರಾಮಲಿಂಗೇಶ್ವರ ದೇವಸ್ಥಾನ ಅಂತ ಹೇಳ್ಬೋದು. ಅದ್ರ ಜೊತೆಗೇನೆ ಇದಕ್ಕೆ ಪಂಚಲಿಂಗೇಶ್ವರ ದೇವಸ್ಥಾನ ಅಂತಂದು ಕರೀತಾರೆ. ಅಂದರೆ ಈ ಒಂದು ಕೆರೆಯ ದಡದಲ್ಲಿ ಬೆಟ್ಟದ ಕೆಳಭಾಗದಲ್ಲಿ ಸುಮಾರು ಐದು ಈಶ್ವರ ಲಿಂಗಗಳನ್ನು ಕಾಣತಕ್ಕಂಥದ್ದು. ಮುಖ್ಯವಾಗಿ ಒಂದು ಈಶಾನ್ಯ ದೇವ, ಹಾಗೆಯೇ ತತ್ಪುರುಷ ದೇವ, ರಾಮಲಿಂಗೇಶ್ವರ ದೇವ, ಹಾಗೆಯೇ ಸಜ್ಜೋತ ಜಾ ಸಜ್ಜೋಜಾತ ದೇವ, ಹಾಗೆಯೇ ಅಘೋರ ದೇವ, ಹೀಗೆ ಐದು ದೇವಸ್ಥಾನಗಳನ್ನು ಕಾಣ್ತೀವಿ. ಐದು ಕಡೆ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು. ಒಂದು ಕಡೆ ಈ ಒಂದು ಕೆಲೂರು ಭಾಗದಲ್ಲಿ ಇರ್ತಕ್ಕಂಥದ್ದು ಐಹೊಳೆ, ಪಟ್ಟದಕಲ್ಲು, ಬಾದಾಮಿ ಏನು ಬರ್ತಾವು, ಅಲ್ಲಿಯೂ ಸಹಿತ ಇದೇ ಒಂದು ಮಾದರಿಯ ದೇವಸ್ಥಾನಗಳನ್ನು ನಾವು ಕಾಣ್ತೇವೆ. ಇದು ವಿಶೇಷ ಅಂದರೆ ಪಂಚಲಿಂಗಗಳನ್ನು ಒಳಗೊಂಡಿರ್ತಕ್ಕಂಥದ್ದು. ಹಾಗೆಯೇ ಪ್ರಾಚೀನ ದೇವಾಲಯ ಒಂದು ಇದಕ್ಕೆ ಒಂದು ಪೌರಾಣಿಕ ಕಥೆಯನ್ನು ಸಹಿತ ಇಲ್ಲಿನ ಜನರು ನಂಬಿಕೊಂಡು ಬಂದಿರತಕ್ಕಂಥದ್ದು ಮತ್ತು ಅದನ್ನೇ ಭಾಳಷ್ಟು ಜನ ಹೇಳುವಂಥದ್ದು. ಏನಂತಂದರೆ ಈ ಒಂದು ಪಂಚಲಿಂಗವನ್ನು ಅಯೋಧ್ಯಪತಿಯಾಗಿರ್ತಕ್ಕಂಥ ಶ್ರೀರಾಮಚಂದ್ರ ಲೋಕಸಂಚ ವನವಾಸಕ್ಕೆ ಹೋದಂಥ ಹೋಗುವಂಥ ಸಂದರ್ಭದಲ್ಲಿ ಐಹೊಳೆಯ ಮಾರ್ಗವಾಗಿ ಹೋಗುವಾಗ ಈ ಒಂದು ತನ್ನ ಪೂಜೆಗಾಗಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ. ಅಂದರೆ ಇಲ್ಲಿ ಐದು ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದ ಅನ್ನುವಂಥದ್ದು. ನಂತರದಲ್ಲಿ ಕಾಲಾಂತರದಲ್ಲಿ ದೇವಾಲಯ ಬೇರೆ ಇದಕ್ಕೆ ದೇವಾಲಯ ರೂಪವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಹೀಗಾಗಿ ಇಲ್ಲಿ ಕೆರೆಯ ದಡದಲ್ಲಿ ಇರ್ತಕ್ಕಂಥ ಈ ಪಂಚಲಿಂಗಗಳ ಪಂಚಲಿಂಗಗಳು, ಹಾಗೆಯೇ ಇಲ್ಲಿರ್ತಕ್ಕಂತಹ ಪಂಚಲಿಂಗಗಳ ಮುಂದೆ ಇಲ್ಲಿ ಸಪ್ತ ಮಾತೃಕೆಯರನ್ನು ಸಹಿತ ನಾವು ಕಾಣಬಹುದು. ಅಂದರೆ ದುರ್ಗಾ ಮಾತೆಯ ವಿವಿಧ ರೂಪಗಳನ್ನು ದುರ್ಗಾ ತಾಯಿ ತಾಳಿದಂಥದ್ದಕ್ಕೆ ಸಪ್ತ ಮಾತೃಕೆಯರು. ಹಾಗೆಯೇ ಈ ಪಂಚಮಲಿಂಗ ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಒಂದು ಸಪ್ತ ಮಾತೃಕೆಯರ ಮೂರ್ತಿಗಳನ್ನು ಸಹಿತ ನಾವು ಕಾಣಬಹುದಾಗಿದೆ. ಅಂದರೆ ಇದು ಪಂಚಮಲಿಂಗೇಶ್ವರ ದೇವಸ್ಥಾನದಲ್ಲಿ ಹೀಗೆ ಬೇರೆ ಬೇರೆ ಲಿಂಗಗಳ ಜೊತೆಗೆ ಬೇರೆ ಬೇರೆ ಕಲಾಕೃತಿಗಳನ್ನು ಸಹಿತ ನಾವು ಕಾಣಬಹುದು. ಆದರೆ ಇಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಈ ಒಂದು ಪೂಜೆಗೆ ಬರತಕ್ಕಂಥದ್ದು ಮತ್ತು ಪ್ರತಿ ವರ್ಷ ದೀಪಾವಳಿಯ ಪಾಡ್ಯದ ಪಾಡ್ಯದಂದು ಇದು ಜಾತ್ರೆ ನಡೀತಕ್ಕಂಥದ್ದು. ಈ ಜಾತ್ರೆ ವಿಶೇಷ ಏನಂತಂದರೆ ಈ ಒಂದು ತೆಪ್ಪೋತ್ಸವ, ಅಂದರೆ ಈ ಕೆರೆಯಲ್ಲಿನೇ ತೆಪ್ಪ ತೆಪ್ಪೋತ್ಸವ ನಡೀತಕ್ಕಂಥದ್ದು. ಹಾಗೆಯೇ ಮತ್ತೊಂದು ವಿಶೇಷ ಏನಂತಂದರೆ ಇಲ್ಲಿರ್ತಕ್ಕಂತಹ ರಾಮಲಿಂಗೇಶ್ವರ ಪ್ರ ದೇವಸ್ಥಾನ ಏನಿದೆ, ಪ್ರತಿ ವರ್ಷ ಯುಗಾದಿ ಪಾಡ್ಯ ದಿನದಂದು ಈ ಐದು ಲಿಂಗಗಳ ಪೈಕಿ ಆ ಒಂದು ಮಧ್ಯದಲ್ಲಿರ್ತಕ್ಕಂಥ ಲಿಂಗುವಿನ ಮೇಲೆ ಸೂರ್ಯನ ಕಿರಣ ಸ್ಪರ್ಶ ಆಗುತ್ತೆ ಆ ಯುಗಾದಿ ಪಾಡ್ಯ ದಿನ ಅನ್ನುವಂಥದ್ದು. ಅದು ಒಂದು ಆ ಒಂದು ವೈಜ್ಞಾನಿಕವಾಗಿಯೂ ಸಹಿತ ಈ ಒಂದು ದೇವಾಲಯವನ್ನು ನಿರ್ಮಾಣ ಮಾಡಿರ್ತಕ್ಕಂಥದ್ದು. ಹೀಗಾಗಿನೇ ಈ ಈ ಒಂದು ದೇವಾಲಯಕ್ಕೆ ಈ ಭಾಗದ ಸಾಕಷ್ಟು ಜನರು ನಡೆದುಕೊಳ್ತಾರೆ ಅನ್ನುವಂಥದ್ದು. ಹೀಗಾಗಿ ಸ್ಥಳೀಯರನ್ನು ಈ ಬಗ್ಗೆ ಮಾತಾಡ್ಸೋಣ. ಸರ್, ಈ ದೇವಸ್ಥಾನದ ಬಗ್ಗೆ ನಿಮ್ಮ ಹಿರಿಯರು ಯಾವ ರೀತಿ ನಿಮ್ಗೆ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು, ನೀವು ಏನ ನಂಬಿಕೆಯ ಮೇಲೆ ಇದನ್ನು ಈ ದೇವಸ್ಥಾನದಲ್ಲಿ ನಡೆದುಕೊಳ್ತಕ್ಕಂಥದ್ದು?
ಈ ದೇವಸ್ಥಾನವನ್ನು ಶ್ರೀರಾಮನು ಸುಮಾರು ಹದಿನೈದನೇ ಶತಮಾನದಲ್ಲಿ ಈ ಒಂದು ಐಹೊಳೆ ಮಾರ್ಗವಾಗಿ ಹೋಗುತ್ತಿರುವಾಗ ತನ್ನ ಪೂಜೆಗೋಸ್ಕರ ಈ ಒಂದು ದೇವಸ್ಥಾನವನ್ನು, ಈ ಒಂದು ಪಂಚ ರಾಮಲಿಂಗೇಶ್ವರ ದೇವಸ್ಥಾನವನ್ನು ನಿರ್ಮಾಣ ಮಾಡಿದ ಅಂಥೇಳಿ ನಮ್ಮ ಪೂರ್ವಜರು ಹೇಳಿದ್ದನ್ನು ನಾವು ಕೇಳ್ತಾ ಇದ್ದೇವೆ.
ಈ ದೇವಾಲಯದ ವಿಶೇಷ ಏನು? ಯಾವಾಗ ಇದು ಜಾತ್ರೆ ನಡೀತೈತಿ?
ಈ ದೇವಸ್ಥಾನದ ಜಾತ್ರೆ ದೀಪಾವಳಿಯ ಪಾಡ್ಯ ದಿವಸ ಇಲ್ಲೇ ಪಕ್ಕದಲ್ಲೇ ಇರುವಂಥ ಈ ಒಂದು ಹೊಂಡದಲ್ಲಿ ತೆಪ್ಪದ ರಥೋತ್ಸವ ಒಂದು ಜರುಗ್ತೈತಿ. ಈ ಒಂದು ರಥೋತ್ಸವಕ್ಕೆ ನಾನಾ ಕಡೆಯಿಂದ ಭಕ್ತರು ಆಗಮಿಸ್ತಾರೆ.
ಹಾಗೆಯೇ ಇಲ್ಲಿ ಮತ್ತಷ್ಟು ಸ್ಥಳೀಯರಿದ್ದಾರೆ, ಅವರನ್ನು ಮಾತಾಡ್ಸೋಣ. ಆದರೆ ಈ ದೇವ ನೀವು ಎಲ್ಲಿಂದ ಬಂದಿರಿ? ಈ ದೇವಸ್ಥಾನದ ಬಗ್ಗೆ ತಮಗಿರುವಂಥ ಮಾಹಿತಿ ಏನು?
ನೋಡ್ರಿ, ಇದು ಚಾಲುಕ್ಯರ ಕಾಲದ ಒಂದು ಕಟ್ಟಡ. ಐಹೊಳೆಯೊಳಗೇನು ಸಾವಿರಾರು ಗುಡಿಗಳದಾವೆ. ಅದೇ ವೇಳೆಗೆ rama lakshman seetha ಅಯೋಧ್ಯೆಯಿಂದ ಬರುವ ಪೂರ್ವದೊಳಗೆ ರಾಮತಾಳಕ್ಕೆ ಬಂದ. ರಾಮತಾಳಕ್ಕೆ ಬಂದು ಅಲ್ಲಿ ತಾಳ ನುಡಿಸಿದ ಕಾರಣಕ್ಕಾಗಿ ಆ ಊರಿಗೆ ರಾಮತಾಳ ಅಂತ ಬಂತು. ಹಾಗೆ ಮುಂದೆ ಈ ನಮ್ಮ ಗ್ರಾಮಕ್ಕೆ ಬಂದು ಇಲ್ಲೇ ಐದು ಲಿಂಗಗಳನ್ನು ಪ್ರತಿಷ್ಠಾಪಿಸಿದ್ರು ಅಂತ ಪ್ರತೀತಿ ಐತೆ. ಅವು ಯಾವ್ಯಾವ ಅಂದ್ರೆ ಅಘೋರ ದೇವ, ಸದ್ಯೋಜಾತ, ವಾಮದೇವ, ತತ್ಪುರುಷ ದೇವ, ಈಶಾನ್ಯ ದೇವ ಅಂತ ಹೇಳಿ ಈ ಐದು ಲಿಂಗಗಳು ಪ್ರತಿಷ್ಠಾಪನೆಗೊಂಡ ನಂತರ ಮುಂದೆ ನಮ್ಮ ಹಿರಿಯರು ಅದನ್ನು ಪ್ರತಿ ದಿವಸ ಅದಕ್ಕೊಬ್ಬರು ಪೂಜಾರಿಯನ್ನು ನೇಮಿಸಿ ಪೂಜೆ ನಡೆಯುವಂಥ ಒಂದು ಕಾರ್ಯಕ್ರಮ ನಡೀತು. ನಂತರದಲ್ಲಿ ಉದ್ಯಮ ಇಲಾಖೆ ಇದನ್ನು ತನ್ನ ಕೈವಶದೊಳಗೆ ತಗೊಳ್ಬೇಕಾಗಿತ್ತು. ಯಾಕಂದ್ರೆ ಬರೇ ಪಂಚಲಿಂಗು ಅಷ್ಟೇ ಅಲ್ಲದೆ ಇವು ನಾಟ್ಯ ಗಣೇಶ, ಮುಂದೆ ಪ್ರಭಾವಳಿಯೊಳಗೆ ಒಂದು ನಟರಾಜ ಒಂದು ನೃತ್ಯ ಮಾಡುವಂಥ ಮೂರ್ತಿಗಳದಾವೆ ಮತ್ತು ದ್ವಾರಪಾಲಕರಿದ್ದಾರೆ. ಇವನ್ನೆಲ್ಲ ನೋಡಿದ್ರಂದ್ರೆ ಇಲ್ಲಿ ಒಂದು ದೊಡ್ಡ ಒಂದು ಇತಿಹಾಸವನ್ನು ಈ ಪಂಚಲಿಂಗೇಶ್ವರ ತನ್ನ ಒಡಲೊಳಗೆ ಹುದುಗಿಸಿಕೊಂಡೈತೆ ಅನ್ನುವಂಥ ಒಂದು ನಮ್ಗೆ ಪ್ರತೀತಿ.
ಇದು ಇಲ್ಲಿನ ಸ್ಥಳೀಯರು ಹೇಳುವಂಥದ್ದು. ಒಟ್ಟಾರೆಯಾಗಿ ಪೌರಾಣಿಕ ಹಿನ್ನೆಲೆಯಲ್ಲಿ ಚಾ ಚಾರಿತ್ರಿಕ ಇತಿಹಾಸವನ್ನು ಹೊಂದಿರತಕ್ಕಂಥ ಈ ಪಂಚಲಿಂಗೇಶ್ವರ ದೇವಸ್ಥಾನವನ್ನು ಈ ಭಾಗದ ಜನರು ಆರಾಧಿಸ್ತಾ ಇದ್ದಾರೆ, ಹಾಗೆಯೇ ಪೂಜಿಸಿಕೊಂಡು ಬಂದಿರುವಂಥದ್ದು. ಈ ಒಂದು ಪ್ರದೇಶಕ್ಕೆ ಸಾಕಷ್ಟು ಭಕ್ತರು ಆಗಮಿಸುವ ಹಿನ್ನೆಲೆಯಲ್ಲಿ ಇದನ್ನು ಸರ್ಕಾರ ಈ ಪ್ರದೇಶವನ್ನು ಅಭಿವೃದ್ಧಿಪಡಿಸಬೇಕು ಅನ್ನುವಂಥ ಮನವಿಯನ್ನು ಸಹಿತ ಇಲ್ಲಿ ಯಾರು ಮಾಡ್ಕೋತಾ ಇದ್ದಾರೆ. ಅಶೋಕ್ ಶೆಟ್ಟರ್, vijayavani, Bagalakote.